ಪೌಷ್ಟಿಕ ಆಹಾರ ಸಪ್ತಾಹ ಪ್ರಯುಕ್ತ ಕಾನೂನು ಅರಿವು ನೆರವು. ಶಿಡ್ಲಘಟ್ಟ ನಗರದ ಸ್ತ್ರೀಶಕ್ತಿ ಭವನದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಪೌಷ್ಟಿಕ ಆಹಾರ ಸಪ್ತಾಹ ಪ್ರಯುಕ್ತ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷ ಮೊಹಮ್ಮದ್ ರೋಷನ್ ಶಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಆರೋಗ್ಯ ರಕ್ಷಣೆಯಲ್ಲಿ ಪೌಷ್ಟಿಕ ಆಹಾರವು ಹೆಚ್ಚಿನ ಮಹತ್ವ ಹೊಂದಿದೆ. ಜನರು ಆರೋಗ್ಯದ ಅಭಿವೃದ್ಧಿಗೆ ಪೂರಕವಾದ ಆಹಾರ ಪದಾರ್ಥಗಳನ್ನು ಸೇವಿಸದ ಪರಿಣಾಮ ಅನಾರೋಗ್ಯ ಪೀಡಿತರಾಗಬೇಕಿದೆ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪೌಷ್ಟಿಕ ಆಹಾರಗಳ ಬಗ್ಗೆ ಮಾಹಿತಿ ನೀಡಿ ಜ್ಞಾನ ಮೂಡಿಸಬೇಕು ಎಂದು ಹೇಳಿ ಪೌಷ್ಟಿಕ ಆಹಾರ ವಿಷಯಗಳ ಬಗ್ಗೆ ವಿವರಿಸಿದ್ರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ ಮೂರ್ತಿ ಮಾತನಾಡಿ, ವಿದ್ಯಾರ್ಥಿಗಳು ಪೌಷ್ಟಿಕ ಆಹಾರ ಸೇವಿಸಿ ಆರೋಗ್ಯದಿಂದಿದ್ರೆ ಮಾತ್ರ ನವಭಾರತ ನಿರ್ಮಾಣ ಮಾಡಲು ಸಾಧ್ಯವಾಗಲಿದೆ. ಅಂಗನವಾಡಿ ನೌಕರರು, ಆಶಾ ಕಾರ್ಯಕರ್ತೆಯರು ಪೌಷ್ಟಿಕ ಆಹಾರದ ಬಗ್ಗೆ ಜನರಿಗೆ, ಮಕ್ಕಳಿಗೆ ತಿಳಿಸಬೇಕು ಅಂದರು. ಅಪೌಷ್ಟಿಕತೆಯಿಂದ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದುಳಿಯುವ ಸಾಧ್ಯತೆ ಇದೆ. ಈ ಬಗ್ಗೆ ಪೋಷಕರು ಹಾಗೂ ಶಿಕ್ಷಕರು ಗಮನ ಹರಿಸಬೇಕು. ಹಣ್ಣು, ತರಕಾರಿಗಳನ್ನು ಹೆಚ್ಚು ಸೇವಿಸಿ ಆರೋಗ್ಯ ಕಾಪಾಡಿಕೊಳ್ಬೇಕು. ನೇರಳೆ ಹಣ್ಣು, ಪಪ್ಪಾಯ, ಬಾಳೆಹಣ್ಣು ಸೇರಿದಂತೆ ದೇಹಕ್ಕೆ ಶಕ್ತಿ ನೀಡುವ ಹಣ್ಣುಗಳ ಸೇವನೆ ಅಗತ್ಯ. ಬೇಯಿಸದ ಹಸಿ ತರಕಾರಿಗಳನ್ನು ತಿನ್ನೋದು ಉತ್ತಮ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಸ್ತ್ರೀ ಶಕ್ತಿ ಭವನದ ಆವರಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗಿಡವನ್ನು ಕೂಡ ನೆಡಲಾಯಿತು. ಸಿಡಿಪಿಒ ವಿದ್ಯಾ ವಸ್ತ್ರದ, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಸಿಜೆ ಭಾಸ್ಕರ್, ವಕೀಲೆ ಕೆಎಂ ನಾಗಮಣಿ, ಶಾಲಾ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಕೊಡ್ಬೇಕಂದ್ರೆ ಪೌಷ್ಟಿಕ ಆಹಾರ ನಿಮ್ಮ ಕೈಯಲ್ಲೇ ಇದೆ. ಆದ್ರಿಂದ ಈ ಒಂದು
ಅಂತಹ ಪೌಷ್ಟಿಕ ಆಹಾರಗಳನ್ನೇ ಉಪಯೋಗಿಸಬೇಕು. ಪದಾರ್ಥಗಳನ್ನ ಸೇವಿಸಿ ಆರೋಗ್ಯವನ್ನ ಆ, ಹದಗೆಡಿಸ್ಕೋಬೇಕು. ಆ, ನೀಡಿದಂತಹ ಆ, ಶ್ರೀಯುತರಾದಂತಹ ಎ ನಾರಾಯಣ ಸ್ವಾಮಿ ಸರ್ ಅವರಿಗೆ ಧನ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ಆ, ನಿಮಗೆ ಆ, ಸರಳವಾಗಿ ತಿಳಿಸ್ಕೊಂಡಿದ್ದಾರೆ.
ಎಲ್ಲರಿಗೂ ಬೆಳಗಿನ ಶುಭೋದಯ.
ಹಸುದು, ಎಮ್ಮೆದು ಎಲ್ಲನೂ ಅದು ಒಳ್ಳೆ ಬೆಳೆಗಳು ಬರ್ತಾ ಇತ್ತು. ಈಗ ಇದು ಬಂದ್ಬಿಟ್ಟಿದೆ, ಆ, ಅದೇನದು ಆ, ಬಂದ್ಬಿಟ್ಟಿದೆ. ರಾಸಾಯನಿಕ ಗೊಬ್ಬರದ ಗೊಬ್ಬರದಲ್ಲಿ ತುಂಬಾ ಅಳವಡಿಸ್ಬೇಕು.
ಅದನ್ನು ಜೋಡಿಸಿರೋ ಒಂದು ಬರಿನ ನೋಡಿ. ಆ, ಈಗೇನು ಮಕ್ಕಳು ಕೂತಿದ್ದೀರಾ, ತಾವುಗಳು ತಿಳಿದವ್ರು, ಹಿಂದೆ ಕೂತಿರೋರೆಲ್ಲ, ಪೌಷ್ಟಿಕತೆ ಅನ್ನೋದು.
ಎಷ್ಟು ನಮ್ಮ ಜೀವನಕ್ಕೆ ಅಗತ್ಯ ಅನ್ನೋದು. ಯಾಕಂದ್ರೆ ದುಡ್ಡು ಕೊಟ್ಟು ನಾವು ಏನಾದ್ರೂ ಖರೀದಿ ಮಾಡ್ಬೋದು, ಮನೆ ಖರೀದಿ ಮಾಡ್ಬೋದು, ಆಸ್ತಿ ಖರೀದಿ ಮಾಡ್ಬೋದು, ಕಾರ್ ಖರೀದಿ ಮಾಡ್ಬೋದು, ಬಟ್ಟೆ ತಗೋಬೋದು, ಏನಾದ್ರೂ ತಗೋಬೋದು ನಮಗೆ ಅವಶ್ಯಕತೆ ಇರೋ ವಸ್ತು. ಆದ್ರೆ ಆರೋಗ್ಯನ ದುಡ್ಡು ಕೊಟ್ರೆ ಸಿಗುವಂಥದ್ದು ವಸ್ತು ಅಲ್ಲ. ಮತ್ತೆ ಹೇಗೆ ಅದನ್ನ ಆರೋಗ್ಯ ಪಡ್ಕೋಬೇಕು? ಆರೋಗ್ಯನ ಪಡ್ಕೋಬೇಕು ಅಂದ್ರೆ ನಾವು ಸ್ವಚ್ಛವಾಗಿ ಪೌಷ್ಟಿಕ ಆಹಾರಗಳನ್ನ ಸೇವನೆ ಮಾಡ್ತಾ ನಮ್ಮ ಜೀವನವನ್ನ ಒಂದು ವ್ಯವಸ್ಥಿತವಾಗಿ ಆರೋಗ್ಯಕರವಾಗಿ ನಡೆಸ್ಕೊಂಡು ಹೋಗ್ಬೇಕು. ದಿನನಿತ್ಯ ವ್ಯಾಯಾಮವನ್ನು ಅಥವಾ ಯೋಗವನ್ನು ಮಾಡ್ತಾ ಇರಬೇಕು. ನಮ್ಮ ದೇಹಕ್ಕೆ ಯಾವುದು ಆರೋಗ್ಯಕರ ಆಹಾರ ಇದೆ ಅವುಗಳನ್ನ ಸೇವಿಸ್ಬೇಕು. ಅನಾರೋಗ್ಯಕರ ಆಹಾರಗಳಿಂದ ನಾವು ದೂರ ಇರಬೇಕು, ಸ್ವಚ್ಛವಾಗಿರ್ಬೇಕು. ಆಲೋಚನೆಗಳು ಕೂಡ ಸ್ವಚ್ಛವಾಗಿರ್ಬೇಕು, ಪಾಸಿಟಿವ್ ಆಗಿರ್ಬೇಕು. ಆ ನಿಟ್ಟಿನಲ್ಲಿ ನಾವು ದಿನನಿತ್ಯ ನಮ್ಮ ಜೀವನನ ಪ್ರತಿದಿನ ಬಳಸ್ತಾ ಹೋದ್ರೆ, ಮಾಡ್ತಾ ಹೋದ್ರೆ ನಾವು ನಿಜವಾಗ್ಲೂ ನಾವು ಒಂದು ಆರೋಗ್ಯನ ತಾಂತನಾಗೆ ಪಡ್ಕೊಳ್ಳಿಕ್ಕೆ ಸಾಧ್ಯ. ಅದಕ್ಕೇನು ದುಡ್ಡು ಕೊಡ್ಬೇಕಾಗಿಲ್ಲ ನಾವು ಎಲ್ಲಿಂದ ಹೊರಗಡೆ. ಇಲ್ಲಾಂದ್ರೆ ಏನಾಗುತ್ತೆ, ಲಕ್ಷಾಂತರ ರೂಪಾಯಿ ಆಸ್ಪತ್ರೆಗಳಿಗೆ, ಔಷಧಿಗಳಿಗೆ ನಾವು ಚೆಲ್ಲಬೇಕಾಗುತ್ತೆ. ಹಾಗಾಗಿ ಆರೋಗ್ಯ, ಮೊನ್ನೆ ನಾನು ಒಂದು ಆರೋಗ್ಯ ಸಮಸ್ಯೆಯಿಂದ ಬೆಂಗಳೂರು ಆಸ್ಪತ್ರೆಗೆ ಹೋಗಿದ್ದೆ. ರಿಜಿಸ್ಟರ್ ಮಾಡಿದೆ ಹತ್ತು ಹತ್ತುವರೆಗೆ. ನನ್ನ ಕರೆದಾಗ ಸುಮಾರು ಒಂದು ಗಂಟೆ ಆಯ್ತು ಒಳಗಡೆ. ಎಲ್ಲ ನಂಬರ್ ವೈಸ್, ಹೆಸರು ವೈಸ್ ಕರಿಬೇಕಲ್ವಾ, ದೊಡ್ಡ ಆಸ್ಪತ್ರೆ. ಹಾಗಾಗಿ ನಾನು ಸುಮ್ಮನೆ ಕೂತಿದ್ದೆ ನಿಮ್ ತರಾನೇ. ಇದೇ ಕಾರಿಡಾರು, ಇದು ರೂಮು ಈ ಕಡೆ ಡಾಕ್ಟರ್ದು, ಇಲ್ಲೊಂದ್ ಸ್ವಲ್ಪ ಸ್ಪೇಸ್ ಜನ ಓಡಾಡ್ಲಿಕ್ಕೆ. ನೀವು ಕೂತಿರೋ ರೀತಿಯಲ್ಲಿ ನಾನು ಕೂತಿದ್ದೆ. ಅಕ್ಕಪಕ್ಕ ಪೇಷಂಟ್ಗಳು ಕೂತಿದ್ರು ಅವ್ರವ್ರ ಪಾಡಿಗೆ ಪಾಪ ಕಾಯ್ಕೊಂಡು ಅವ್ರ ಹೆಸರು ಮಾಡ್ಕೊತಾ ಇದ್ರು ನಮ್ಮ ದೇಹನ ಅದನ್ನ ತಿಂಡಿ. ಹಾಗಾಗಿ ಮಕ್ಕಳಲ್ಲಿ ಅದು ಒಂಥರ ಕೆಟ್ಟ ಅಭ್ಯಾಸ. ಆ ದಯವಿಟ್ಟು ಅವು ಪಾನಿಪುರಿ, ಗೋಬಿ ಮಂಚೂರಿಗಳು, ಹೊರಗಡೆ ಸಿಗುವಂತಹ ಆ ಥರ ರಸ್ತೆ ಬದಿಯಲ್ಲಿ ಸಿಗುವಂತಹ ತಿಂಡಿಗಳು ಅವನ್ ದಯವಿಟ್ಟು ನಿಲ್ಲಿಸ್ಬಿಡಿ. ಅಭ್ಯಾಸ ಇದ್ರೆ ಮನೇಲಿ ಶುಚಿವಾಗಿ ಏನೇ ಮಾಡಿದ್ರು ಅದನ್ನ ಸ್ವೀಕಾರ ಮಾಡಿ. ಅಪ್ಪ ಅಮ್ಮನಿಗೆ ಸತಾಯಿಸಕ್ ಹೋಗ್ಬೇಡಿ. ಏನಿದೆ ಅದನ್ನ ತಗೊಂಡು ಓದಿನ ಕಡೆ ಗಮನ ಕೊಡಿ. ಮತ್ತೆ ಒನ್ ಜೀರೋ ನೈನ್ ಏಟ್ ಬಗ್ಗೆ ಅಲ್ಲೊಂದು ಚಿತ್ರ ಬಿಡಿಸಿ ಮಗುದು ಒಂದು ಚಿತ್ರ ತೋರಿಸಿದ್ದಾರೆ, ಕೈ ಮುಗ್ದು ನಿಂತಿದೆ. ಅದು ಏನಾಗಿದೆ ಇತ್ತೀಚಿನ ದಿನಗಳಲ್ಲಿ, ಅದು ಹೇಳ್ಬೇಕಾಗಿರೋ ಪರಿಸ್ಥಿತಿ ಇರೋದ್ರಿಂದ ಹೆಣ್ಮಕ್ಳು ಇದ್ದೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಕಾಲೇಜು, ಸ್ಕೂಲ್ಗಳಲ್ಲಿ ಈ ಲವ್ ಕೇಸ್ಗಳು ಅಥವಾ ಪ್ರೀತಿ ಪ್ರೇಮ ಅನ್ನೋದು, ಯಾಕಂದ್ರೆ ಮೊಬೈಲು ಇದನ್ನ ನಾವು ಎಷ್ಟು ಒಳ್ಳೆ ರೀತಿಯಲ್ಲಿ ಬಳಸ್ಕೊತೀವಿ, ನಿಜವಾಗ್ಲೂ ಮೊಬೈಲ್ ಅಷ್ಟು ಒಳ್ಳೆ ವಸ್ತು. ಅದನ್ನ ನಾವು ಕೆಟ್ಟದಾಗಿ ಬಳಸ್ಕೊಂಡ್ರೆ ಅದರಷ್ಟು ಕೆಟ್ಟದಾದಂತ ವಸ್ತು ಮತ್ತೆ ಯಾವುದೂ ಇಲ್ಲ ನಮ್ಮ ಕೈಯಲ್ಲಿ. ಈವನ್ ನನಗೂ ಸೇರಿಸಿ ಆ ಮಾತು ಹೇಳ್ತಾ ಇದ್ದೀನಿ. ನಿನ್ನೆ ಒಂದು ಆರ್ಟಿಕಲ್ ನೋಡಿದೆ ನಾನು, ಅದು ಆರ್ಟಿಕಲ್ ಅಂತ ಒಂದು ಚಿತ್ರ, ಗಾಂಧೀಜಿದು ಮೂರು ಮಂಗಗಳಿದ್ದಾವೆ. ಯಾವ್ದ್ಯಾವ್ದು? ಒಂದು ಬಾಯಿ ಮುಚ್ಕೊಂಡಿರೋದು, ಒಂದು ಕಣ್ಣು ಮುಚ್ಕೊಂಡಿರೋದು, ಒಂದು ಕಿವಿ ಮುಚ್ಕೊಂಡಿರೋದು. ಅರ್ಥ ಏನು? ಕೆಟ್ಟದ್ದು ಹೇಳ್ಬಾರ್ದು, ಕೆಟ್ಟದ್ ಕೇಳ್ಬಾರ್ದು, ಕೆಟ್ಟದ್ ನೋಡ್ಬಾರ್ದು ಅಂತ. ಈಗ ಇನ್ನೊಂದು ಮಂಗ ಆ್ಯಡ್ ಆಗಿದೆ ಅದಕ್ಕೆ, ಮೊಬೈಲ್ ಇಟ್ಕೊಂಡೆ ಅದ್ರ ಪಾಡಿಗೆ.
ಮೊಬೈಲ್ ನೋಡ್ತಾರೆ.
ನೀವು ಕೆಟ್ಟದಾದ್ರೂ ಹೇಳಿ, ಒಳ್ಳೇದಾದ್ರೂ ಹೇಳಿ, ಏನಾದ್ರೂ ಕರೀರಿ, ಅದು ಕೇಳೋದು ಇಲ್ಲ, ನೋಡೋದು ಇಲ್ಲ, ನಿಮ್ಮೊಂದ್ ಕಡೆ ಮುಖಾನು ಮಾಡೋದಿಲ್ಲ. ನಿಮ್ಮ ಅಪ್ಪ ಅಮ್ಮನೂ ಬಹುಶಃ ಬೈತಾರೆ ನಿಮ್ಮ ಮೊಬೈಲ್ ಇಟ್ಕೊಬಿಟ್ಟಾಗ. ಅವ್ರು ತಿಂಡಿ ಇಟ್ಟು ತಟ್ಟೆ ಮುಂದೆ ಇಟ್ಟೋಗಿ ಅರ್ಧ ಗಂಟೆ ಆದ್ರೂ ನೀವು ಎದ್ದು ತಿಂದಿರೋದಿಲ್ಲ, ಅಲ್ಲೇ ಇರುತ್ತದು. ಏನೇ ಇನ್ನು ಇಷ್ಟೊತ್ತಾದ್ರೂ ತಿಂದಿಲ್ವಲ್ಲೇ ಅಂತ ಬಂದು ತಲೆ ಮೇಲೆ ಹೊಡಿ ಹೋದ್ರು ನೀವು ಮೊಬೈಲ್ ಕೈ ಬಿಡೋದಿಲ್ಲ. ಯಾಕಂದ್ರೆ ಆ ಥರ ಬಂದ್ಬಿಟ್ಟಿದೆ ಅದು ನಮ್ಗೆ, ನಿಮ್ಗೆ ಎಲ್ಲರಿಗೂ. ನಮ್ಮ ಮಕ್ಳದ್ದು ಅದೇ ಕಥೆನೆ. ಮನೇಲಿ ಹೋದ್ರೆ ಚಿಕ್ಕ ಮಗು ಕೂಡ ಮೊಬೈಲ್ ಅರ್ಧ ಅರ್ಧ ಗಂಟೆ, ಒಂದೊಂದು ಗಂಟೆ. ಅದರಿಂದ ಎಷ್ಟು ಆರೋಗ್ಯ ಹಾಳು ಮಾಡ್ಕೊತಾ ಇದೀವಿ ಅಂದ್ರೆ ಮಕ್ಳುಗಳು, ನಾವುಗಳು, ನಮ್ಗೆ ಗೊತ್ತಿಲ್ಲ, ಅರಿವಿಲ್ಲ. ಹಾಗಾಗಿ ಆ ಮೊಬೈಲಿಂದ ಸ್ವಲ್ಪ ದೂರ ಇರಿ. ಈ ಪ್ರೀತಿ, ಪ್ರೇಮ ಇವೆಲ್ಲ ಇವು ಈ ವಯಸ್ಸಿಗೆ ಬೇಕಾಗಿರುವಂತ ವಸ್ತುಗಳೇ ಅಲ್ಲ. ನೀವು ಓದಿ ಉತ್ತಮವಾದಂತ ಜೀವನ ರೂಪಿಸ್ಕೊಳ್ಳಿ. ನೀವು ಇಷ್ಟಪಡೋಕ್ಕಿಂತ ಉತ್ತಮವಾದಂತ ಗಂಡ ಅಥವಾ ಹುಡುಗ ನಿಮ್ಗೆ ಸಿಕ್ಕೇ ಸಿಗ್ತಾನೆ. ನೀವು ಬೇಡ ಅಂದ್ರೂ ಬರ್ತಾನೆ ಹುಡುಕೊಂಡು ನಿಮ್ಮ ಮನೆ ಬಾಗಿಲಿಗೆ. ಹಾಗಾಗಿ ಆತರ ಏನಾದ್ರೂ ಸಮಸ್ಯೆಗಳಾಗಿದ್ರೆ ಹೆಣ್ಮಕ್ಳಲ್ಲಿ ಮತ್ತೊಂದು ರೀತಿಯಲ್ಲಿ ಯಾರಾದ್ರೂ ನಿಮ್ಮನ್ನ ತೊಂದರೆ ಕೊಡ್ತಾ ಇದಾರೆ, ಮತ್ತೊಂದು ರೀತಿಯಲ್ಲಿ ಬಂದು ಚುಡಾಯಿಸ್ತಾ ಇದಾರೆ, ಬೇರೆ ರೀತಿಯಲ್ಲಿ ನಿಮ್ಮನ್ನ ಪುಸ್ಲಾಯಿಸಕ್ ನೋಡ್ತಾ ಇದಾರೆ ಅಂದ್ರೆ ದಯವಿಟ್ಟು ಅದು ಒನ್ ಜೀರೋ ನೈನ್ ಏಟ್ ಇದೆ. ಅದು ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟಂತೆ. ಮತ್ತೆ ಬಾಲ್ಯ ವಿವಾಹ ಈಗಾಗಲೇ ಕಾನೂನು ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಹುಡುಗಿಗೆ ಹದಿನೆಂಟು ವರ್ಷ ತುಂಬಿರ್ಲೇಬೇಕು, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗಿರ್ಲೇಬೇಕು. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಹುಡುಗಿಗೆ ಇಷ್ಟಪಟ್ಟಿ ಆದ್ರೂ ಹುಡುಗಿ ಮತ್ತೊಬ್ಬ ಹುಡುಗನ ಜೊತೆ ಹೋಗಿದ್ದೆ ಅಂತ ಕಂಡು ಬಂದಲ್ಲಿ ಅವ್ರಿಗೆ ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಅದು ಅಪರಾಧ ಆಗುತ್ತೆ, ಹುಡುಗನ್ಗೆ ಜೈಲಾಗುತ್ತೆ, ಹುಡುಗಿಗೆ ಜೀವನದ ತೊಂದರೆ ಆಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಹದಿನೆಂಟು ವರ್ಷಕ್ಕಿಂತ ಒಳಗಡೆ ಇರುವಂತಹ ಯಾವುದೇ ಹುಡುಗಿ ಜೊತೆ ಯಾವುದೇ ಹುಡುಗ ಅಸಭ್ಯವಾಗಿ ವರ್ತಿಸೋದು, ಮತ್ತೊಂದು ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ವರ್ತನೆಗಳು ಉಂಟು ಮಾಡೋದು, ಮತ್ತೊಂದು ರೀತಿಯಲ್ಲಿ ಪುಸ್ತಾಯಿಸಿ ಕರ್ಕೊಂಡು ಹೋಗೋದು ಕಾನೂನು ನಿಷಿದ್ಧವಾಗಿದೆ. ಆ ರೀತಿ ಏನಾದ್ರೂ ಮಾಡಿದ್ದಲ್ಲಿ ಹುಡುಗನ್ಗೂ ಶಿಕ್ಷೆ ಆಗುತ್ತೆ, ಹುಡುಗಿಗೆ ಜೀವನ ಸುಮ್ಮನೆ ಕಷ್ಟಕರ ಆಗುತ್ತೆ. ಆ ನಿಟ್ಟಿನಲ್ಲಿ ಸ್ವಲ್ಪ ಮಕ್ಕಳು ದಯವಿಟ್ಟು ಯೋಚನೆ ಮಾಡಬೇಕು. ನಿಮ್ ಜೀವನ ಏನಿರೋದು ಓದ್ ಕಡೆ ಓದ್ಬೇಕು, ಒಳ್ಳೆ ರೀತಿಯಲ್ಲಿ ಕೆಲಸ ಪಡೀಲಿಕ್ಕೆ ಎಲ್ಲಾದ್ರೂ ಪ್ರಯತ್ನ ಮಾಡಬೇಕೇ ಹೊರತು ಇವೆಲ್ಲ ವಿಚಾರಗಳಿಗೆ ಮನಸ್ಸು ಕೊಡಬಾರ್ದು. ಕೊಟ್ರೆ ನಿಮ್ ಜೀವನ ಹಾಳಾಗುತ್ತೆ. ಅವ್ನು ಯಾರು ಬಂದಿದ್ದಾನೆ ಅವನಂತೂ ಕಡಾಖಂಡಿತವಾಗಿ ಕಾನೂನಿಗೆ ಶಿಕ್ಷೆಗೊಳಗಾಗ್ತಾನೆ. ಆ ನಿಟ್ಟಿನಲ್ಲಿ ಕ್ರಮ ವಹಿಸಿ ನಿಮ್ಮ ಫ್ರೆಂಡ್ಶಿಪ್.
ಮಂತ್ರಿಗಳಾದಂಥ ಜನಾರ್ದನ್ ರೆಡ್ಡಿ ಅವರು ಜಿಪ್ಪನ್ನಿಗೆ ಒಂದು ಹೆಲಿಕಾಪ್ಟರ್ ಬರ್ತಾ ಇದ್ರು ನಮ್ಮ ಬೆಂಗಳೂರಿಗೆ. ಅದೇ ರೀತಿ ನಾವು ಸಾಯಂಕಾಲ ಆಗಿದ ತಕ್ಷಣ ಜಂಕ್ ಫುಡ್ಗಳು ಬಿಟ್ಟರೆ ನಾವು ಅದರಲ್ಲಿ ಫೈಬರು, ಹೈಡ್ರೋ ಹೈಡ್ರಾ ಟೈಫಾಯ್ಡು ಅದೆಲ್ಲ ಇರ್ತದೆ. ಅದಕ್ಕೆ ಏನು ಕಾರಣ ಅಂದರೆ ಹೊಟ್ಟೆ ಕೆಡ್ತದೆ. ಆ ಫುಡ್ಗಳು ತಿಂದರೆ ಹೊಟ್ಟೆ ಕೆಡ್ತದೆ. ಆವಾಗ ಏನಂತ ನಾನಾ ಸಾಹೇಬರು ಹೇಳಿದ್ರೆ ಅನುಭವ ಆ ರೀತಿ ಆಗ್ತದೆ, ನಮಗೂ ಆಗ್ತದೆ. ನಾವು ಕಾಯಿಲೆಗಳಿಗೆ ಬಂದು ತಗೊಂಡು ಹೋಗ್ಬೇಕಾಗ್ತದೆ, ಹಾಸ್ಪಿಟ್ಲ್ಗೆ ಹೋಗ್ಬೇಕಾಗ್ತದೆ. ನಮ್ಮ ಮೊದಲನೇದಾಗಿ ಈ ಒಂದು ಇಟ್ಟಿದ್ದೀರಾ, ಮೊದಲನೇ ಕಾಳುಗಳು ಏನು ಕಾಳುಗಳು ಅಂದರೆ ಹೆಸರು ಕಾಳು, ಅವರೆಕಾಳು ಮತ್ತು ಬೇ ನಾನಾ ವಿಧವಾದ ಕಾಳುಗಳನ್ನ ಜಾಸ್ತಿ ಮನೆಗಳಲ್ಲಿ ತಾವು ತಾಯಂದಿರಿದ್ದೀರಾ, ಮಕ್ಕಳು ಮಕ್ಕಳಿಗೆ ಅದನ್ನ ಅಳವಡಿಸ್ಬೇಕು ಅಂತ ನಾನು ಹೇಳ್ತಾ ಸಾರು ಹೇಳಿದ್ದಾರೆ. ಅದೇ ರೀತಿ ಈಗೇನಂದ್ರೆ ಈಗ ಪ್ರೆಸೆಂಟ್ ಇದರಲ್ಲಿ ಒಂದು ಇದೇನಂದ್ರೆ ಮೊದಲೇ ನಮ್ಮ ತರ್ಸ್ಕೊಳ್ತಾರೆ ಕಂಪ್ಲೀಟ್. ಅದೇ ಈ ಈ ಕಲರ್ ಏನು ಕಾಣ್ತದ ಅದು ತುಂಬ ಕೆಟ್ಟದ್ದು, ರುಚಿಕರ ಆಗಿರ್ತದೆ ತುಂಬ. ಮನೆಗೆ ಹೋಗಿದ ತಕ್ಷಣ ನನ್ನ ಮಗನಿಗೊಂದು ಹೇಳ್ತೀನಿ, ಏ ಇವತ್ತು ಬಹಳ ಚೆನ್ನಾಗಿತ್ತು ಅಲ್ಲಿ ಊಟ ಮಾಡಿದೆ, ಅದೇನೋ ಇದು ತಿಂದೆ. ಆವಾಗ ನನ್ನ ಮಗನೂ ಮತ್ತೆ ಸ್ಟಾರ್ಟ್ ಮಾಡ್ತಾರೆ, ನನ್ನ ಮೊಮ್ಮಕ್ಕಳು ಸ್ಟಾರ್ಟ್ ಮಾಡ್ತಾರೆ. ಮೊದಲನೇದಾಗಿ ಜಿಂಕ್ ಪುಟ್ಟುಗಳು, ಜಿಂಕ್ ಪುಟ್ಟುಗಳಂದರೆ ರೋಡಲ್ಲಿರ್ತಕ್ಕಂಥವು ರೋಡಲ್ಲಿರ್ತಕ್ಕಂಥವು ಮಾಮೂಲಿ ನಿಮಗೆ ಹೆಸರು ಹೇಳೋ ಹಾಗಿಲ್ಲ. ಸಾಯಂಕಾಲ ಆಗಿದ ತಕ್ಷಣ ಕಾರಲ್ಲಿ ಬೆಂಕಿ, ಕೆಲವರು ನಮ್ಮ ಹಿಂದೆ ಅದು ಹೇಳ್ಬಾರ್ದು. ನಮ್ಮ
ಇಲ್ಲಿ ನಮ್ಮ ಆಹಾರದಲ್ಲಿ ಅಳವಡಿಕೆ ಮಾಡ್ಕೊಳ್ತೀವಿ. ಈಗ ಶಾಲೆಗಳ ಪಕ್ಕ, ಅಂಗನವಾಡಿಗಳ ಪಕ್ಕ ಒಂದೊಂದು ಪೆಟ್ಟಿ ಅಂಗಡಿ ಇಟ್ಟಿರ್ತಾರೆ, ಮುಂದೆ ಏನ್ ಜಾಬ್ಸ್ ಇಟ್ಟಿರ್ತಾರೆ, ಹಾ ಇದೆಲ್ಲ ಮಾಡಿಟ್ಟಿರ್ತಾರ ಇಲ್ಲ ಅಲ್ವಾ? ಕುರ್ಕುರೆ, ಲೇಸು, ಚಾಕ್ಲೇಟ್ಸು, ಸೊ ಆ ಕಲರ್ಫುಲ್ ಇರೋ ಚಾಕ್ಲೇಟ್ಸ್ ಅನ್ನ ಹಾಕಿರ್ತಾರೆ. ಸೊ ನೀವು ಕೂಡ ಬೇಗ ಅಟ್ರಾಕ್ಟ್ ಆಗ್ತೀರಾ ಮಕ್ಕಳು. ಒಂದ್ ಹತ್ತು ಅಥವಾ ಇಪ್ಪತ್ತು ರೂಪಾಯಿ ನಿಮ್ಮ ತಂದೆ ಕೊಟ್ರೆ ಇದನ್ನ ನಿಮ್ಗೆ ಬೇಕಾದಾಗೆ ಬಳಸ್ಕೊ ಅಂತ ನೀವು ಹೋಗೋದು ಕುರ್ಕುರೆ ಅಲ್ವಾ? ಕುರ್ಕುರೆ ಯಾರು ಟೇಸ್ಟ್ ಮಾಡಿದೀರಾ ಅಂದ್ರೆ ಎಲ್ರೂ ಕೈ ಎತ್ತೀರಾ. ನುಗ್ಗೆಕಾಯಿ, ಹಾ ನುಗ್ಗೆ ಸೊಪ್ಪು ಯಾರು ಟೇಸ್ಟ್ ಮಾಡಿದ್ದಾರೆ ಅಂದ್ರೆ ಯಾವಾಗ ತಿಂದಿದ್ದೀರಾ ಅಂತ ನೀವು ಹಿಂದೆ ಯೋಚನೆ ಮಾಡಕ್ ಸ್ಟಾರ್ಟ್. ಎಲ್ಲಾ ರೀತಿ ಕೇಸರಿ, ಬಿಳಿ, ಹಸಿರು ಅಂದ್ರೆ ಏನಿಲ್ಲ, ಕೇಸರಿ ಪದಾರ್ಥಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೇಕು ಆಗಿರ್ಬೋದು, ಆ ವೈವಿಧ್ಯತೆ ಬರ್ಬೇಕು. ಇನ್ನು ಬಿಳಿ ಬಣ್ಣದ ಆಹಾರ ಪದಾರ್ಥಗಳು ತಮಗ್ ಗೊತ್ತು, ಮೂಲಂಗಿ, ಹಾಲು, ಮೊಟ್ಟೆ. ಮೊಟ್ಟೆ ಒಂದು ಕಂಪ್ಲೀಟ್ ಪ್ರೋಟೀನ್ ಅಂತೀವಿ ನಾವು. ಎಲ್ಲಾ ತರಹದ ಪ್ರೋಟೀನ್ ಕೂಡ ಮೊಟ್ಟೆಯಲ್ಲಿ ಇರುತ್ತೆ. ಮತ್ತೆ ಗ್ರೀನು ಹಸಿರು ತರಕಾರಿಗಳು ತುಂಬಾ ಇಂಪಾರ್ಟೆಂಟ್. ಆದ್ರೆ ಸೊಪ್ಪು ಕೆಲವರಿಗೆ ಇಷ್ಟ ಆಗಲ್ಲ. ಸೊ ಆ ವೈವಿಧ್ಯತೆ ನಮ್ ತಟ್ಟೆಯಲ್ಲಿ ಬರ್ಬೇಕು. ನಾವು ಪೋಷಣೆ ಅಂತ ಮಾತಾಡುವಾಗ ಇಲ್ಲಿ ದೈಹಿಕ ಆರೋಗ್ಯ ಮಾತ್ರ ಮುಖ್ಯವಲ್ಲ, ಮಾನಸಿಕ ಆರೋಗ್ಯ ಕೂಡ ಮುಖ್ಯ ಆಗುತ್ತೆ. ನಾವು ಎಲ್ಲಾ ರೀತಿ ತಿಂತೀವಿ, ಆದ್ರೆ ನಮ್ಮ ಮಾನಸಿಕ ಆರೋಗ್ಯವನ್ನೇ ನಾವು ಚೆನ್ನಾಗಿ ಕಾಪಾಡ್ಕೊಳ್ಳೋದ ಇಲ್ಲ. ಶಿಕ್ಷಣದ ಬಗ್ಗೆ ಒತ್ತಡ ತಗೊಳ್ಳೋದು ಅಥವಾ ಕೆಲವೊಂದು ಸಣ್ಣ ವಿಚಾರಗಳಿಗೆ ತುಂಬಾ ಯೋಚನೆ ಮಾಡೋದು, ಎಲ್ಲ ಒತ್ತಡದ ಜೀವನ ಕೂಡ ನಾವು ಆದಷ್ಟು ಅವಾಯ್ಡ್ ಮಾಡ್ಬೇಕಾಗುತ್ತೆ. ಸೊ ಮಾನಸಿಕ ಆರೋಗ್ಯ ಕೂಡ ತುಂಬಾ ಮುಖ್ಯವಾಗಿರುತ್ತದೆ. ಸೊ ಈ ಸಲ ಪೋಷಣ್ ಮಾಸಾಚರಣೆಯಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಇದೆ, ಪೋಷಣ್ ಬಿ ಪಡಾಯಿ ಬಿ ಅಂತ ಗೊತ್ತಾ? ಹಾಗಾದ್ರೆ ಪೋಷಣೆಯೊಂದಿಗೆ ಶಿಕ್ಷಣ ಕೂಡ ಅಷ್ಟೇ ಮುಖ್ಯ. ನಮ್ಮಲ್ಲಿ ಅರಿವು ಇರೋದು ತುಂಬಾ ಮುಖ್ಯ. ಅದರಲ್ಲಿ ಮಕ್ಕಳಲ್ಲಿ ನಾನಾ ರೀತಿ ಅಂದ್ರೆ ಪುಸ್ತಕದ ಅಷ್ಟೇ ಶಿಕ್ಷಣ ಅಲ್ಲ, ಶಿಕ್ಷಣ ಪುಸ್ತಕದ ಅಷ್ಟೇ ಅರಿವು ಅಲ್ಲ. ಸರ್ ಹೇಳ್ತಾ ಇದ್ರು ಬಾಲ್ಯ ವಿವಾಹದ ಬಗ್ಗೆ ಹೆಚ್ಚಿನ ತಡೆ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ರು, ಆಮೇಲೆ ಪಾಕ್ಸೋ ಆಕ್ಟ್ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ರು. ಸೊ ಮೊಬೈಲ್ ಬಳಕೆ ಬಗ್ಗೆ ಹೇಳಿದ್ರು. ವಿಶೇಷವಾಗಿ ಇಲ್ಲಿರೋ ಕಡೆ ಎಲ್ಲಾ ಕಡೆ ಮೊಬೈಲ್ ಇದೆಯಾ? ಹಾ, ಯೋಜನೆ ಇದು ಪೋಷಣ್ ಭಿ ಪಢಾಯಿ ಭಿ ಅನ್ನೋದು. ಸೊ ಪೋಷಣೆಯೊಂದಿಗೆ ಶಿಕ್ಷಣ ಅಥವಾ ಅರಿವು ಕೂಡ ಅಷ್ಟೇ ಅಷ್ಟೇ ಮುಖ್ಯ. ಅದು ನಮ್ಮಲ್ಲಿ ಆ ಬಂದಾಗ್ಲೇ ನಾವು ಮುಂದೆ ಒಂದು ಒಳ್ಳೆಯ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋದು ಹಳೆ ಕಾನ್ಸೆಪ್ಟ್. ಇಂದಿನ ಮಕ್ಕಳು ಇಂದಿನ ಪ್ರಜೆಗಳೇ ಅಂತ ಈಗ ನ್ಯೂ ಕಾನ್ಸೆಪ್ಟ್. ಯಾಕಂದ್ರೆ ಮನೆಗಳಲ್ಲಿ ಒಂದ್ ತಂದೆ ತಾಯಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಮಕ್ಕಳು ಸುಮ್ಮನೆ ಇರ್ತಾರ? ಅವ್ರು ಹೋಗಿ ಅವ್ರದ್ದು ಈಗ ಅವ್ರ ಏನು ಅವ್ರದ್ದು ನಿರ್ಧಾರ ಇದೆ ಅಥವಾ ಅವ್ರದ್ದು ಅಮೂಲ್ಯವಾದ ಸಲಹೆಗಳು ಇದೆ ಕೊಡುವಷ್ಟು ಮಕ್ಕಳು ಈಗ ಅರಿವನ್ನ ಹೊಂದಿದ್ದಾರೆ. ಸೊ ಇಂದಿನ ಮಕ್ಕಳು ಇಂದಿನ ಪ್ರಜೆಗಳೇ ಆಗ್ಬೇಕು ಅಂತಂದ್ರೆ ಪೌಷ್ಟಿಕ ಆಹಾರ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟು. ಹಾಗೆ ಅರಿವು ಕೂಡ ತುಂಬಾ ಇಂಪಾರ್ಟೆಂಟು. ಯಾವ್ದ್ರಿಂದ ನಾವು ಜಾಗೃತಿ ಆಗ್ಬೇಕು, ಯಾವ್ದ್ ರೀತಿ ನಮ್ಮ ಸರ್ವತೋಮುಖ ಬೆಳವಣಿಗೆ ಹೊಂದ್ಬೇಕು ಅನ್ನೋದು ತುಂಬಾ ಪ್ರಾಮುಖ್ಯತೆಯನ್ನ ಹೊಂದುತ್ತೆ. ಸೊ ಈಗ.
ಐರನ್ ಜಾಸ್ತಿ ಕಂಟೆಂಟ್ ಇರುತ್ತೆ, ನುಗ್ಗೆ ಸೊಪ್ಪು ಐರನ್ ಇರುತ್ತೆ. ವಾರಕ್ಕೆ ಒಂದ್ಸಲ ಮೆಂತೆ ಪಲ್ಯ ಆಗ್ಲಿ ಅಥವಾ ಮೆಂತಿ ಅನ್ನ ಆಗ್ಲಿ ಬಾತಲ್ಲಾಗ್ಲಿ ಏನೋ ಒಂದು ಮಾಡೋದಾದ್ರೆ ತುಂಬಾ ನಮ್ಗೆ ಐರನ್ ಕಂಟೆಂಟ್ ಸಿಗುತ್ತೆ. ಇನ್ನು ಬೀಟ್ರೂಟು, ಜಾಲು, ಕ್ಯಾಬೇಜು, ನವಲು ಮತ್ತು ಪಪ್ಪಾಯ ವಿಟಮಿನ್ ಎ ಯುಕ್ತ ತುಂಬಾ ಎ ಜಾಸ್ತಿ ಇರುತ್ತೆ, ಅದರೆಲ್ಲ ತಿನ್ಬೇಕಾಗುತ್ತೆ. ಪೊಟ್ಯಾಷಿಯಂ, ಬಾಳೆಹಣ್ಣುಗಳಲ್ಲಿ ಪೊಟ್ಯಾಷಿಯಂ ತಿಂದಾದ್ರೆ ಅದಿರುತ್ತೆ. ಅದು ತಿಂದಾದ್ರೆ ನಮ್ಗೆ ಹಾರ್ಟ್ ಅಟ್ಯಾಕ್ ಅವೆಲ್ಲ ಆಗೋದಿಲ್ಲ. ಹಾಗಾಗಿ ಆ, ಅವನ್ನೆಲ್ಲ ಯಥೇಚ್ಛವಾಗಿ ಬೆಳಿಬೇಕು. ಸೀಬೆ ಹಣ್ಣು ಅಸಡ್ಡೆ ನಮ್ಗೆ ಸೀಬೆಕಾಯಿ ಅಂದ್ರೆ ಏನೋ ಅಂತ ಅನ್ಸುತ್ತೆ, ನಾವು ಎಲ್ಲೋ ಒಂದ್ ಕಡೆ ಬೇಡ ಅನ್ಸುತ್ತೆ, ಅದೇ ಸೇಬ್ ಕೊಟ್ಟು ನಾವು ತಗೊಳಕ್ಕಾಗಲ್ಲ, ಅಷ್ಟೊಂದು ದುಡ್ಡಿರುತ್ತೆ. ಸೀಬೆಕಾಯಿ ತಿಂದಾದ್ರೆ ವಿಟಮಿನ್ ಸಿ ಯಥೇಚ್ಛವಾಗಿರುತ್ತೆ, ಎಷ್ಟೋ ರೋಗಗಳಿಗೆ ನಿರೋಧಕ್ಕಾಗಿ ಕೆಲಸ ಮಾಡುತ್ತೆ ಅದು. ಮತ್ತೆ ಕಾಳುಗಳಿಗೆ ಸಂಬಂಧಪಟ್ಟಂಗೆ ನಮ್ಮ ಸಾಹೇಬರು ಆಗ್ಲೇ ಹೇಳಿದ್ದಾರೆ, ಪ್ರೋಟೀನ್ ಯುಕ್ತ ತುಂಬಾ ಜಾಸ್ತಿ ಇರುತ್ತೆ. ಅದರಲ್ಲಿ ನೀವು ಯಾವ ರೀತಿಯಾದ್ರೂ ತಿನ್ಬೋದು. ಮೊಳಕೆ ಬಂದಿರೋದನ್ನ ಹಸಿಯಾಗಿ ಸ್ವಲ್ಪ ಸುಮ್ಮನೆ ಒಗ್ಗರಣೆ ಹಾಕೊಂಡಾದ್ರೂ ತಿನ್ಬೋದು, ಇಲ್ಲ ಅಂದ್ರೆ ಕಾಳು ಸಾರುಗಳಾದ್ರೂ ಮಾಡ್ಕೊಂಡು ತಿನ್ಬೋದು. ಇವನ್ನೆಲ್ಲ ಮಾಡ್ಕೊಂಡು ತಿನ್ನೋದಕ್ಕೆ ಅವಕಾಶ ಇದೆ. ಮತ್ತೆ ಲಾಸ್ಟ್ಗೆ ಎಲ್ಲಾ ಗಣ್ಯರು ಹೇಳ್ದಂಗೆ ಜಂಕ್ ಫುಡ್ ಅಂತೂ ಬೇಡವೇ ಬೇಡ. ಇವಾಗ ಎಫ್ ಎಸ್ ಎಸ್ ಎ ಅಂತ ಇದೆ. ಬಾಣಂತಿಯರನ್ನ ಕುಂಡ್ರಿಸ್ಕೊಂಡು ಒಂದು ಅರ್ಧ ಗಂಟೆ ಅದರಲ್ಲಿ ಇರುವಂತ ಒಂದು ಎರಡೆರಡು ಪೇಜ್ ಓದಿ ಹೇಳ್ಕೊಟ್ಟ ಅಂದ್ರೆ ತುಂಬಾ ಸದೃಢವಾಗಿ ಆರೋಗ್ಯವಾಗಿ ಇರ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಎರಡನೇ ತಿಂಗಳಲ್ಲಿ ಅವ್ರಿಗೆ ಎರಡನೇ ಟ್ರೈಮಿಸ್ಟರ್ ಅಲ್ಲಿ ಅಂದ್ರೆ ಮೂರು ತಿಂಗಳು ಆದ್ಮೇಲೆ ಅವ್ರಿಗೆ ಬಾಯಿಯ ಒಂದು ಆರೋಗ್ಯನ ಆರೈಕೆ ಮಾಡಬೇಕಾಗಿದೆ. ಯಾಕಂದ್ರೆ ಸಾಕಷ್ಟು ಕಾಯಿಲೆಗಳು ನಾವು ಸರಿಯಾಗಿ ಬಾಯನ್ನ ಸ್ವಚ್ಛವಾಗಿ ಇಟ್ಕೊಳ್ಳೆ ಆಗಿರ್ತವೆ ಮತ್ತು ಸ್ತನ ಕ್ಯಾನ್ಸರ್ ಅಂತ ಬರ್ ಬರುತ್ತೆ. ಅದನ್ನ ಯಾವ ರೀತಿ ಪರೀಕ್ಷೆ ಮಾಡ್ಕೋಬೇಕು ಅಂತ ಅನ್ನೋದನ್ನ ಹೇಳ್ಕೊಡ್ಬೇಕಾಗುತ್ತೆ ಬಾಣಂತಿಯರು ಮತ್ತೆ ಗರ್ಭಿಣಿಯರಿಗೆ. ಅದಾದ್ಮೇಲೆ ಗರ್ಭಕೋಶದ ಕ್ಯಾನ್ಸರ್ಗಳಿಗೆ ಚಿಹ್ನೆಗಳು ಏನು, ಲಕ್ಷಣಗಳೇನು, ಅದನ್ನೆಲ್ಲ ಹೇಳ್ಕೊಡ್ಬೇಕಾಗುತ್ತೆ. ಈಗಿನ ಒಂದು ಸಮಾಜದಲ್ಲಿ ನಾವು ಯಾವುದೇ ಕಾರಣಕ್ಕೂ ನಾವು ಹಿಂಜರಿಬಾರ್ದು, ಮುಕ್ತವಾಗಿ ಚರ್ಚೆ ಮಾಡಬೇಕು. ಮುಕ್ತವಾಗಿ ಅವ್ರಿಗೆ ಸೊಲ್ಯೂಷನ್ ಹುಡುಕಿ ಕೊಟ್ಟರೆ ನಮ್ಮ ಕರ್ತವ್ಯ, ಅಂದರೆ ಆರೋಗ್ಯ ಇಲಾಖೆ ಕರ್ತವ್ಯ ಮತ್ತು ನಿಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಏನಿದೆಯೋ ಅದನ್ನು ನಾವು ಸಾರ್ಥಕತೆ ಬರ್ತದೆ. ಇದೆಲ್ಲ ಆದಮೇಲೆ ಈ ಒಂದು ಆ, ಏನು ಸೊಪ್ಪು ತರಕಾರಿಗಳೆಲ್ಲ ಇಟ್ಟಿದ್ದಾರೋ ಪ್ರತಿಯೊಂದರಲ್ಲೂ ಒಂದೊಂದು ಒಂದೊಂದು ಕಾಂಪೊನೆಂಟ್ ಇದೆ. ಸೊಪ್ಪಲ್ಲಿ ಹೆಚ್ಚಾಗಿ ಫೈಬರ್ ಇರುತ್ತೆ ಮತ್ತು ಐರನ್ ಕಂಟೆಂಟ್ ಇರುತ್ತೆ. ಇದನ್ನು ನಾವು ಎಷ್ಟೋ ಜನ ಸೊಪ್ಪು ಅಂದರೆ ಅಸಡ್ಡೆ ಇರುತ್ತೆ, ಆ ಥರ ಇರಬಾರ್ದು. ಸೊಪ್ಪನ್ನು ತಿಂದಷ್ಟು ನಾವು ಶಕ್ತಿಯುತರಾಗ್ತೀವಿ. ಅದಕ್ಕೇನೆ ಗ್ರಾಮೀಣ ಪ್ರದೇಶದಲ್ಲಿ ಸೊಪ್ಪು ಜಾಸ್ತಿ ತಿಂತಾರೆ. ಅವ್ರ.